ಚಿಕ್ಕದಾಗಿ ಒಂದು ಗುಳ್ಳೆ ಥರ ಆಗಿತ್ತು. ಸ್ಕ್ಯಾನ್ ಮಾಡಿಸಿದಾಗ ಗೊತ್ತಾಗಿದ್ದು ಅದು ಕ್ಯಾನ್ಸರಿಗೆ ಟರ್ನ್ ಆಗಿದೆ ಅಂತ ಹೇಳಿ. ಬ್ರೈನು, ಲಿವರ್, ನಾಟ್ಸಲ್ಲೆಲ್ಲ ಸ್ಪ್ರೆಡ್ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ. ಊಟ ತಿ- ಊಟ ತಿಂಡಿ ಸೇರಲ್ಲ ಮ್ಯಾಮ್ ಅವರಿಗೆ. ಬಾಡಿ ತುಂಬಾ ಸಣ್ಣ ಆಗಿದೆ ಮ್ಯಾಮ್. ಬಾಡಿಲಿ ಆ ಥರ ಏನು ಇದು ಇಲ್ಲ ಮ್ಯಾಮ್. ಅವರು ಸಜೆಸ್ಟ್ ಮಾಡಿದ್ರು ಮ್ಯಾಮ್, ನೋಡ್ಕೊಂಬರೋಣ, ಹೋಗಿ ಕೇಳ್ಕೊಂಬರೋಣ ಅಂತ ಹೇಳಿ ಯೂಟ್ಯೂಬ್ ಮುಖಾಂತರ ನಾವು ಇಲ್ಲಿ ಬಂದಿರೋದು ಮ್ಯಾಮ್ ನಾವು ಕೂಡ. ನಮಸ್ತೆ ಮ್ಯಾಮ್, ನಮ್ಮ ಹೆಸರು ಪೂಜಾ ಅಂತ ಹೇಳಿ, ನಾವು ಶಿವಮೊಗ್ಗದಿಂದ ಬರ್ತಾ ಇರೋದು. ಪೇಷಂಟ್ ನಮ್ಮ ಮದರ್, ಅವ್ರ ಹೆಸರು ವನಿತಾ ಅಂತ ಹೇಳಿ, ವಯಸ್ಸು ಫಾರ್ಟಿ ಏಟ್. ಫಸ್ಟ್ ಟೈಮ್ ನಮ್ಗೆ ಮೇ ಸಿಕ್ಸ್ತಿಗೆ Breast ಅಲ್ಲಿ ಕ್ಯಾನ್ಸರ್ ಇದೆ ಅಂತ ಹೇಳಿ ಗೊತ್ತಾಗಿರೋದು. ಅದನ್ನ ಸರ್ಜರಿ ಮಾಡಿಸಿದ್ವಿ ನಾವು. ಸರ್ಜರಿ ಆದ್ಮೇಲೆ ರೇಡಿಯೇಷನ್, ಕೀಮೋ ಎಲ್ಲ ಟ್ರೀಟ್ಮೆಂಟ್ ಆಯ್ತು ಮ್ಯಾಮ್. ಟ್ರೀಟ್ಮೆಂಟ್ ಆಗಿ ರೇಡಿಯೇಷನ್ ಲಾಸ್ಟ್ ಟೂ ಡೇಸ್ ಇದ್ದಾಗ ಮತ್ತೆ ಬ್ರೈನಿಗೆಲ್ಲ ಎಮ್ ಆರ್ ಐ ಎಲ್ಲ ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸಿ ಅಂತ ಹೇಳಿದಾಗ ಬ್ರೈನಿಗೆಲ್ಲ ಸ್ಪ್ರೆಡ್ ಆಗಿದೆ ಅಂತ ಹೇಳಿ ಗೊತ್ತಾಯ್ತು. ಆ ಟೈಮಲ್ಲಿ ನಾವು ಯೂಟ್ಯೂಬಲ್ಲಿ ಈ ಹಾಸ್ಪಿಟ್ಲ್ ಬಗ್ಗೆ ತಿಳ್ಕೊಂಡು ಇಲ್ಲಿ ಬಂದಿರೋದಿದೆ ಮ್ಯಾಮ್. ಚಿಕ್ಕದಾಗ ಒಂದು ಗುಳ್ಳೆ ತರ ಆಗಿತ್ತು. ಆ ಟೈಮಲ್ಲಿ ನಾವು ತೋರಿಸಿದಾಗ ಈ ಪೀರಿಯಡ್ಸ್ ಟೈಮಲ್ಲಿ ಎಲ್ಲ ಗರ್ಲ್ಸ್ ಆಗತ್ತಲ್ಲ ಅದೇ ತರ ಅನ್ಕೊಂಡು ನೆಗ್ಲೆಕ್ಟ್ ಮಾಡಿರೋದುಂಟು. ನೆಗ್ಲೆಕ್ಟ್ ಮಾಡ್ಕೊಂಡ್ಮೇಲೆ ಅದು ತುಂಬಾ ದೊಡ್ಡದಾಗ ಸ್ಟಾರ್ಟ್ ಆಯ್ತು. ಆ ಟೈಮಲ್ಲಿ ಸ್ಕ್ಯಾನ್ ಮಾಡಿಸಿದಾಗ ಗೊತ್ತಾಗಿದ್ದು ಅದು ಕ್ಯಾನ್ಸರ್ ಟರ್ನ್ ಆಗಿದೆ ಅಂತ ಹೇಳಿ. ಫ್ಯಾಮಿಲಿ ನಮಗೆ ಗೊತ್ತಿರೋ ಹಾಗೆ ಯಾರಿಗೂ ಆಗಿರ್ಲಿಲ್ಲ ಮ್ಯಾಮ್. ಅಂದ್ರೆ ಬ್ರೈನಿಗೆಲ್ಲ ಸ್ಪ್ರೆಡ್ ಆಗಿದೆ ಅಂತ ಹೇಳಿ ಗೊತ್ತಿಲ್ಲ, ಬಟ್ Breast ಅಲ್ಲಿ ಆಗಿರೋದು ಡೈರೆಕ್ಟ್ ಆಗಿ ಡಾಕ್ಟರ್ ಹೇಳ್ಬಿಟ್ರು ಮ್ಯಾಮ್. ಅದರಿಂದ ಆ ಶಾಕಿಂದಾನೇ ಹೊರಗೆ ಬರೋದಕ್ಕೆ ತುಂಬಾ ಟೈಮ್ ತಗೊಂಡ್ರು ಮ್ಯಾಮ್ ಅವರು. ಮೇ ಸಿಕ್ಸ್ತಿಗೆ ಸರ್ಜರಿ ಆಗಿರೋದು ಅವರಿಗೆ. ಇವಾಗ ಮತ್ತೆ ಅದೇ ಎಮ್ ಆರ್ ಐ ಎಲ್ಲ ಸ್ಕ್ಯಾನ್ ಮಾಡ್ಬಿಟ್ಟು ಬ್ರೈನಿಗೆ ಆಗಿರೋದ್ರಿಂದ ನಾವು ರೇಡಿಯೇಷನ್ ಮಾತ್ರ ಕೊಡ್ಲಿಕ್ಕಾಗೋದು, ಬಟ್ ಕೀಮೋ ಎಲ್ಲ ಕೊಡ್ಲಿಕ್ಕಾಗಲ್ಲ. ಬ್ರೈನ್, ಲಿವರ್, ನಾಟ್ಸ್ ಅಲ್ಲೆಲ್ಲ ಸ್ಪ್ರೆಡ್ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ಮಾತ್ರ ಕೀಮೋ ಕೊಡ್ಬೋದು ಅಷ್ಟೇ, ಬ್ರೈನಿಗೆ ನಾವು ಟ್ರೀಟ್ಮೆಂಟ್ ಕೊಟ್ರು ಸಹ ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿ ಹೇಳಿದ್ದಾರೆ. ಫಿಸಿಕಲ್ ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗಿದೆ ಮ್ಯಾಮ್. ನಮಗೆ ಅವರಿಗೆ ಹೇಗೆ ನಮಗೆ ಟ್ರೀಟ್ ಮಾಡೋದು ಹೇಗೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ಮ್ಯಾಮ್. ಆ ಥರ ಸಿಚುವೇಶನ್ ಅಲ್ಲಿ ಇದೀವಿ. ಊಟ ತಿ- ಊಟ ತಿಂಡಿ ಸೇರಲ್ಲ ಮ್ಯಾಮ್ ಅವರಿಗೆ. ಅದು ಒತ್ತಾಯದಿಂದ ಅದು ಟ್ಯಾಬ್ಲೆಟ್ ಇದೆ ಅನ್ನೋದಕ್ಕೋಸ್ಕರ ಅದೊಂದ್ ಎರಡ್ ಸ್ಪೂನ್ ತಿನ್ಬೇಕು ಅಂತ ಅಂದ್ರೂ ತುಂಬಾ ಒದಾಡ್ಕೊಂಡ್ ತಿನ್ ತಗೋತಾರೆ ಫುಡ್ನೆಲ್ಲ. ಲಿಕ್ವಿಡ್ಸ್ ಎಲ್ಲ ತಗೋತಾರೆ. ಅದು ಲಿಕ್ವಿಡ್ಸ್ ತಗೊಂಡ್ರು ಹಾಗೆ ರಿಟರ್ನ್ ವಾಮಿಟ್ ಆಗ್ಬಿಡತ್ತೆ. ಎದ್ದು ಓಡಾಡಲ್ಲ ಮ್ಯಾಮ್, ಸಪೋರ್ಟ್ ಇರ್ಲೇಬೇಕು ಮ್ಯಾಮ್ ಯಾರು ಒಬ್ರು. ಹೌದು ಮ್ಯಾಮ್. ಇವಾಗ just only fifteen days ma'am. Fifteen days ಇಂದ ತುಂಬಾ ಅಂದ್ರೆ ತುಂಬಾ ವೀಕ್ ಆಗಿದ್ದಾರೆ ma'am. Forty five K G, fifty five K G, fifty six K G ಇದ್ದವರು ಫಾರ್ಟಿ ಫೈವ್ ಕೆ ಜಿ ಬಂದಿದ್ದಾರೆ ಮ್ಯಾಮ್ ಜಸ್ಟ್ ಫಿಫ್ಟೀನ್ ಡೇಸ್ ಅಲ್ಲಿ. ನಾವ್ ಅನ್ಕೊಂಡ್ವಿ ಎಲ್ಲ ಹುಷಾರಾಯ್ತು, ಕ್ಯಾನ್ಸರ್ ಅನ್ನೋದನ್ನ ತುಂಬಾ ಬೇಗ ಅವರೇ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳಿ ಅವ್ರು ನೋಡಿ ನಾವು ಸ್ಟ್ರಾಂಗ್ ಆಗಿದ್ವಿ ಮ್ಯಾಮ್. ಬಟ್ ಲೆವೆನ್ ರೇಡಿಯೇಷನ್ ಮುಗ್ದ ಟ್ವೆಲ್ತ್ ರೇಡಿಯೇಷನ್ ಇಂದ ತುಂಬಾ ವೀಕ್ ಆಗ್ಬಿಟ್ರು ಮ್ಯಾಮ್. ಹಾ, ಹೆಡ್ಏಕ್ ತುಂಬಾ ಸಿವಿಯರ್ ಹೆಡ್ಏಕ್ ಇದೆ ಮ್ಯಾಮ್. ಇವಾಗ ಬಾಡಿ ತುಂಬಾ ಸಣ್ಣ ಆಗಿದೆ ಮ್ಯಾಮ್. ಬಾಡಿಲಿ ಆ ಥರ ಏನು ಇದು ಇಲ್ಲ ಮ್ಯಾಮ್. ನಮ್ಗೆ ನಮ್ಮ ಫಾದರ್ ಇನ್ ಲಾ ಬಂದ್ಬಿಟ್ಟು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡ್ಬಿಟ್ಟು ಸ್ಪ್ರೆಡ್ ಆಗಿದೆ, ಈಗ ಏನ್ ರೇಡಿಯೇಷನ್ ಮಾಡೋ ಸಿಚುಯೇಷನ್ ಅಲ್ಲೂ ನಾವ್ ಇರ್ಲಿಲ್ಲ. ಯಾಕೆಂದ್ರೆ ಅಷ್ಟು ಕೆಪಾಸಿಟಿ ಅವ್ರಿಗಿಲ್ಲ ಮ್ಯಾಮ್ ಇವಾಗ ತಡ್ಕೊಳ್ಳೋಷ್ಟು ಅನ್ಕೊಂಡು ನಾವು ಥಿಂಕ್ ಮಾಡ್ಬೇಕಾದ್ರೆ ನಮ್ಮ ಫಾದರ್ ಇನ್ ಲಾ ಬಂದ್ಬಿಟ್ಟು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಅವರು ಸಜೆಸ್ಟ್ ಮಾಡಿದ್ರು ಮ್ಯಾಮ್, ನೋಡೋಣ ಹೋಗ್ ಬರೋಣ, ಇದೊಂದು ಲಾಸ್ಟ್ ಚಾನ್ಸ್ ಇದೆ, ನೋಡ್ಕೊಂಬರೋಣ ಹೋಗಿ ಕೇಳ್ಕೊಂಬರೋಣ ಅಂತ ಹೇಳಿ ಯೂಟ್ಯೂಬ್ ಮುಖಾಂತರ ನಾವ್ ಇಲ್ಲಿ ಬಂದಿರೋದು ಮ್ಯಾಮ್. ನೋಡ್ಕೊಂಡು ನಮ್ಮ ಬ್ರದರು ನಾವು ನೋಡ್ಕೋತೀವಿ ಮ್ಯಾಮ್. ಕಂಡೀಷನ್ ಬಗ್ಗೆ ಕಂಡೀಷನ್ ಕ್ರಿಟಿಕಲ್ ಆಗಿದೆ, ಆದ್ರೂ ಒಂದ್ ಸ್ವಲ್ಪ ಲೈಫ್ ಟರ್ಮ್ ಅನ್ನೋದನ್ನ ಒಂದ್ ಸ್ವಲ್ಪ ಇನ್ಕ್ರೀಸ್ ಮಾಡಬಹುದು ಅಂತ ಹೇಳಿ ಹೇಳಿದ್ದಾರೆ ma'am. Thank you, thank you so much.